ಅದಕ್ಕೆ ಈಗ ಓಪನ್ ಮಾಡತ್ತೀವಿ ನೋಡ್ರಿ ನಾವು. ಇದನ್ನು ಹಿಂಗೆ ಹಿಂಗೆ ಮಾಡ ಸ್ವಲ್ಪ ಮಾಡಿದಿ ನೋಡಿ. ವಾವ್! ಯಾಕಂದ್ರೆ ಓಟ್ ಹಾಕಕ್ಕೆ ಹೋಗಿದ್ರೆ, ಯಾಕಂದ್ರೆ ಇದು ನಮ್ಮ ಮನೆ ಎದುರಿಗೆ ಸ್ಕೂಲ್ ಐತಲ್ಲ, ಇದು ನಮ್ದು ಏರಿಯಾದ ವೋಟಿಂಗ್ ಬೂತ್. ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಎಲ್ಲ ನನ್ನ ಸ್ನೇಹಿತರಿಗೂ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೇನೆ ನೋಡ್ರಿ ಸ್ನೇಹಿತರೆ. ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣಂತ. ಬೆಳಗ್ಗೆ ರೆಡಿಯಾಗಿ ಕಾಕಾ ಬಂದಾರ, ಯಾಕೆ ಬಂದಾರ ಕೇಳೋಣಂತ. ಸ್ನೇಹಿತರೆ, ಕಾಕಾರ ಬಂದಾರ ನೋಡ್ರಿ. ಇವತ್ತು ರೆಡಿಯಾಗಿ ಬಂದಾರ ಹೊಳ್ಳೆ. ಯಾಕಂದ್ರೆ ಓಟ್ ಹಾಕಕ್ಕೆ ಹೋಗಿದ್ರೆ, ಯಾಕಂದ್ರೆ ಇದು ನಮ್ಮ ಮನೆ ಎದುರಿಗೆ ಸ್ಕೂಲ್ ಐತಲ್ಲ, ಇದು ನಮ್ದು ಏರಿಯಾದ ವೋಟಿಂಗ್ ಬೂತ್. ಎಲ್ಲರೂ ಇಲ್ಲೇ ಬರ್ಬೇಕು ಓಟ್ ಹಾಕಕ್ಕೆ. ಸೊ ಕಾಕಾರು ಹೋಗಿದ್ರು, ಭಾಳ ಅಂದ್ರೆ ಭಾಳ ರಶ್ ಐತಂತ. ಅದಕ್ಕೆ ವಾಪಸ್ ಬಂದಾರ, ಟಿಫನ್ ಮಾಡ್ಯಾರ, ಸ್ವಲ್ಪ ಹೊತ್ತು ಬಿಟ್ಟು ಹೋದ್ರತಂತ ಹೇಳಿ. ಮತ್ತು ಅವಲಕ್ಕಿ ಮಾಡಿಕೊಟ್ಟೆ ನೋಡ್ರಿ. ನಮ್ಗೆ ಚಿತ್ರಾನ್ನ ಐತೆ ತಿಂದಿದ್ವಿ ತಾಯಿ ಮಗಳು. ಮತ್ತು ಕಾಕಾ ಬಂದಮೇಲೆ ಅವ್ರಿಗೆ ಅವಲಕ್ಕಿ ಮಾಡಿಕೊಟ್ಟೀನಿ, ನಾಷ್ಟ ಮಾಡಾಕತ್ತಾರ. ಚಲೋ ಅನ್ಪ ಅವಲಕ್ಕಿ ಭಾಳ ಗದ್ಲೈತಿ. ನಾನು ಹೋಗ್ಬೇಕಂದಿದ್ದೆ, ಮತ್ತು ಗದ್ಲು ಭಾಳ ಐತೆ. ಈ ಕೆಲ್ಸಕ್ಕೆ ಹೋಗೋರು ಎಲ್ಲರೂ ಬರ್ತಾರಲ್ಲ ಈಗ, ರಶ್ ಹಾಕ ಸ್ವಲ್ಪ. ಹೌದೌದು, ಸ್ವಲ್ಪ ಹೊತ್ತು ಬಿಟ್ಟು ಹೋದ್ರಾತು. ಒಟ್ಟು ಓಟ್ ಹಾಕಕ್ಕೆ ಹೊಂಟಿ. ಏನು ಮಾಡತ್ತಿದ್ರು ಮನ್ಯಾಗ? ಉಪ್ಪಿಟ್ಟು. ಚಹಾ ತೊಗೊಂಬರ್ತೇನೆ ತಡಿ. ಕಾವೇರಿ ಹೋದ್ಲು ಸ್ನೇಹಿತರೆ. ಪೂಜೆ ಮಾಡಾಳ ನೋಡ್ರಿ. ಇವತ್ತು ಮಂಗಳವಾರ, ಎಲ್ಲರೂ ತಪ್ಪದ ಓಟ್ ಹಾಕಿರಿ ಅಂತ ಅಂದ್ಕೊಳ್ತೀನಿ. ನಾನು ನಂತರ ಹೋಗ್ತೀನಿ. ಸೊ ಇವತ್ತೇನಿಲ್ಲ, ಹೆಸ್ರು ಕಾಳು ಸಾಂಬಾರು ಮಾಡಿದೆ ಬೆಳಗ್ಗೆ, ಅನ್ನ ಮಾಡಿದೆ. ಹೆಸ್ರು ಕಾಳು ಸಾಂಬಾರು ಅನ್ನ ಡಬ್ಬಿ ಒಯ್ದ್ಲು. ರಾತ್ರಿದು ಒಂದು ಸ್ವಲ್ಪ ರೈಸ್ ಇತ್ತು, ಅದನ್ನು ಚಿತ್ರಾನ್ನ ಮಾಡಿದ್ದೆ, ಇಬ್ಬರು ಕೂಡ ತಿಂದ್ವಿ. ಆಮ್ಯಾಗ ಈಗ ಕಾಕಾರ ಸಲುವಾಗಿ ಅಷ್ಟು ನಾ ಅವಲಕ್ಕಿ ಮಾಡಿದೆ. ಅವ್ರು ಬರಂಗಿಲ್ಲ ಯಾವಾಗೂ, ಇವತ್ತು ಬಂದಾರ ನಾಷ್ಟಕ್ಕೆ, ಹಿಂಗಾಗಿ ಮಾಡಿದ್ದಿಲ್ಲ ನಾನು. ಈಗ ಚಹಾ ಕೊಡ್ತೇನೆ ರೀ, ಚಹಾ ಬೇಕು ಅವರಿಗೆ. ನೋಡ್ರಿ ಚಹಾ, ಖಡಕ್ ಖಡಕ್ ಚಹಾ.
ಸ್ನೇಹಿತರೆ ನೋಡ್ರಿ, ಐಸ್ ಕ್ರೀಮ್ ಮೋಲ್ಡ್ ನಮ್ಮ ತನುಗೋಸ್ಕರ ತರಿಸಿ ನಾನು. ಫ್ರಿಜ್ ಬಂದೈತೆ ಹೆಂಗೂ ಹಾಗೆ ಸಿಂಪಲ್ಲಾಗಿ ಯಾವ ರೀತಿ ಇದ್ರೊಳಗೆ ನಾವು ಐಸ್ ಕ್ರೀಮ್ ಮಾಡೋದು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬಹಳನ ಸಿಂಪಲ್ ಆಗೈತಿ. ನಮ್ಗೆ ಯಾವ ಫ್ಲೇವರ್ ಬೇಕು ಆ ಫ್ಲೇವರ್ ಕೂಡ ಇದ್ರೊಳಗೆ ಮಾಡ್ಕೊಳ್ಬೋದು. ಮತ್ತು ಇಲ್ಲಿ ಅದಾರ ನೋಡ್ರಿ ನಮ್ಮ ತನು, ಇದನ್ನ ನೋಡಿ ಫುಲ್ ಖುಷಿಯಾಗ್ಬಿಟ್ಟಾರ. ಹಲೋ ಬಂಗಾರ, ಹಾಂ ಬಂದಾಳ ನಮ್ಮ ತನು. ಸೊ ಇದ್ರೊಳಗೆ ಈಗ ಐಸ್ ಕ್ರೀಮ್ ಮಾಡಿ ಕೊಡ್ಬೇಕಂತ ಆಕಿಗೆ. ಈಗ ಜಸ್ಟ್ ಬಂದೈತಿದು. ಇನ್ನು ಇದನ್ನು Mango ice cream ಮಾಡ್ಬೇಕಂತ್ರಿ.
ಮಾವಿನಕಾಯಿ ಹಚ್ಚಿ ಮತ್ತ ಓಡಿ ಪಪ್ಪ ಇನ್ನೊಂದು ಮಾವಿನಕಾಯಿ, ಇನ್ನೊಂದು ಮಾವಿನಕಾಯಿ, ಇನ್ನೊಂದು ತರ್ತಾರ ನಮ್ಮ ಮನ್ಯಾಗ.
ಹೌದನ?
ಮತ್ತೆ ಇಂತಾರು ತರ್ತಾರ ಮಾಡ್ತಾರ.
ಹೌದು. ಹ್ಞೂ,
ಆ ಮನ್ಯಾಗೂ ಪಿಚ್ಚೈತಿ ನಮ್ಮ ಮನ್ಯಾಗ.
ಯಾರ ಮನ್ಯಾಗ? ನಿಮ್ಮ ಮನ್ಯಾಗ ಐತೇನು ಪಿಜ್ಜ? ಮತ್ತು ನಮ್ಮ ಮನ್ಯಾಗ ಯಾಕೆ ಮಾಡೋದವ? ನಿಮ್ಮ ಮನ್ಯಾಗ ಮಾಡ್ಕೋ ಹೋಗು.
ಇಲ್ಲ, ಮನ್ಯಾಗ ಐತಯ್ಯ.
ಹಾಂ ಹಾಂ ಐತಿ.
ಮತ್ ಮಾಡ.
ನಿಮ್ಮ ಮನ್ಯಾಗಿಲ್ಲನ ಅದು? ಪಿಜ್ಜ ಅಷ್ಟ ಐತ ನಿಮ್ಮ ಮನ್ಯಾಗ? ಅದಿಲ್ಲನ? ಮತ್ತು ನಿಮ್ಮ ಅಪ್ಪಗೆ ಹೇಳ್ಬೇಕಿಲ್ಲ ತೊಂಬ ಅಂತ.
ಮತ್ತೊಡೆ ಮಾಡ್ಬೇಕು.
ಮತ್ತು ಮಾಡಂತ ಹೇಳ್ಬೇಕು ಆರ್ಡ್ರ್.
ನಾನ್ ಮಾಡ್ಬೇಕು.
ನಾಳೆ ಮಾಡ್ತೀರಿ? ಮಾಡ್ಕೊಂಬಿಡ್ರಿವಾ ನೀವು.
ಮತ್ತೆ ನಾನ್ ರೊಟ್ಟಿ ತಿಂತಾರ.
ಹಾಂ, ನೀವು ನಾಳೆ ಮಾಡಿದ್ರೆ ನಾಳ್ದು ಬರ್ತೈತಿ, ಮಾಡ್ಕೊಂಬಿಡ್ರಿ. ನಮ್ಮ ಮನೆಗೆ ಬರಕ್ಕೆ ಹೋಗ್ಬೇಡ್ರಿ ಐಸ್ ಕ್ರೀಮ್ ತಿನ್ನಾಕ. ಅತ್ತಿ ನುಲಿತಾಳ ಹಂಗ.
ಆಕಿಗಿಲ್ಲ. ಅಯ್ಯ, ಆಕಿ ಮನ್ಯಾಗ ಐತನ್ ಬಿಡೆ, ನೀ ಯಾಕೆ ತಲೆ ಕೆಡಿಸ್ಕೊತಿ?
ನಮ್ಮ ಮನ್ಯಾಗ.
ನಿಮ್ಮ ಮನ್ಯಾಗ ಇದ್ರ ನೀ ಮಾಡ್ಕೊಂತೀನಿ, ಮತ್ತೆ ನಮಗೆ ಯಾಕೆ ಬಂದಿ?
ಇಲ್ಲ, ಅತ್ತಾರೋಡಯ್ಯ.
ಹಾಂ,
ಅತ್ತಾರೋಡಯ್ಯ ಯಾರ?
ಆಟ ಆಡೋದನ ಅದು? ಐಸ್ ಕ್ರೀಮ್ ಮಾಡೋದು ಅದು ಆಟ ಆಡೋದನ? ಸೊ ಸ್ನೇಹಿತರೆ, ಇದನ್ನು ಸ್ವಲ್ಪ ವಾಶ್ ಮಾಡ್ತೀನಿ. ಈಗ ಜಸ್ಟ್ ಬಂದೈತಿ, ಅನ್ಪ್ಯಾಕ್ ಮಾಡೈತಿ ನಾನು ಈಗ. ಇದನ್ನು ಸ್ವಲ್ಪ ತೊಳೆದು ನಂತರ ಮ್ಯಾಂಗೋ ಐಸ್ ಮಾಡ್ಬೇಕಂತ ಮಾಡೋಣ ಅಂತ. ಮತ್ತು ಇದ್ರ ಲಿಂಕು ಹಾಕಿರ್ತೀನಿ. ಈಗ ಬೇಸಿಗೆಲ್ಲ ಮಕ್ಕಳಿರೋ ಮನೆಗೆ ಯೂಸ್ ಆಗೇ ಆಕೈತಿ. I think almost ಎಲ್ಲರ ಮನೆಗೆ ಇರ್ಬೋದು. ಆದರೂ ಕೂಡ ನಾನು ಈಗ ತರ್ಸೇನಲ್ಲ, ಹಾಕೋಂಗೆ ಲಿಂಕ್ ಹಾಕಿರ್ತೀನಿ, ಬೇಕಿದ್ರೆ ನೀವು ತರಿಸ್ಕೊಳ್ರಿ. ಇದನ್ನು ವಾಶ್ ಮಾಡೋಣ ಬರ್ರಿ ಸ್ನೇಹಿತರೆ. ನೋಡಿರಿ, ವಾಶ್ ಮಾಡಿದೆ.
ಮತ್ತೆ ಇದು ತೋಡಿ ಇದು.
ಆ ಸ್ಟ್ಯಾಂಡ್ ಇರಲಿ, ನಡೀತೈತಿ. ವಾಶ್ ಮಾಡಿದೆ ನೋಡಿರಿ
12 ದಿನಕ ಮಾಡಿ ತಿನ್ನಿಸ್ತಿ, ಮತ್ತೆ ಬಿಟ್ಟಾಳ ಆಕಿ ನೀನು.
ಸ್ನೇಹಿತರೆ. ನೋಡಿರಿ, ಒಂದೇ ಒಂದು ಮಾವಿನ ಹಣ್ಣನ್ನು ತೊಗೊಂಡೆ ನಾನು. ಈಗ ಇದನ್ನೇನು ಮಾಡೋಣ ಅಂದ್ರೆ ನಾವು ಕಟ್ ಮಾಡೋಣ. ಇದ್ರ ಮ್ಯಾಗಿನ ಸಿಪ್ಪಿ ತೆಗೆದು ಅದ್ರೊಳಗಿನ ಪಲ್ಪ್ ಏನಿರ್ತೈತಲ್ಲ ಅದನ್ನ ನೀಟಾಗಿ ಕಟ್ ಮಾಡಿಕೊಂಡು ನಂತರ ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸಿ ಮಾಡೋಣ ಅಂತ.
ಹ್ಞೂ.
ಅವ್ರು ಹೇಳೋದಿಲ್ಲ
ಡನ್.
ಮಟಾಟಿಗೂ.
ಸ್ನೇಹಿತರೆ ನೋಡ್ರಿ, ಈಗ ಒಂದು ಮಾವಿನ ಹಣ್ಣು ಪೂರ ಅದೇನು ಪಲ್ಪ್ ಇರ್ತೈತಲ್ಲ ಅದಿಷ್ಟೂ ಇದ್ರಾಗ ಹಾಕಿದೆ ನೋಡ್ರಿ. ಈಗ ಇದಕ್ಕೆ ಏನೈತಿ, ಒಂದೆರಡು ಸ್ಪೂನ್ ಸಕ್ಕರೆ ಹಾಕ್ತಾಯಿದ್ದೀನಿ ನಾನು. ಸಕ್ಕರೆ ಒಂದೇ ಒಂದು ಪಿಂಚ್, ಒಂದು ಪಿಂಚ್ ಅಷ್ಟೆ ಉಪ್ಪು ಹಾಕಕತ್ತೀನಿ, ಇಷ್ಟೇ ಸಾಕು. ಆಮೇಲೆ ಒಂದು ಏಲಕ್ಕಿನ ಬಿಡಿಸಿ ಹಾಕ್ತೀನಿ, ಇದ್ರೊಳಗೆ. ಸ್ನೇಹಿತರೆ ನೋಡ್ರಿ, ಏಲಕ್ಕಿನೂ ಬಿಚ್ಚಿ ಹಾಕೇನಿ ಇದ್ರೊಳಗೆ. ಈಗೇನೈತಿ, ಕೋಲ್ಡ್ ನೀರು ಹಾಕಿ ಇದನ್ನು ಮಸ್ತಾಗಿ ಗ್ರೈಂಡ್ ಮಾಡ್ಕೊಂಬರ್ತೇನೆ. ಆಮ್ಯಾಗ ಏನಾಗ್ತೈತಿ, Mango ಜ್ಯೂಸ್ ರೆಡಿ ಆಗ್ತೈತಿ. ಬೇಕಂದ್ರೆ ಹಿಂಗನ ಕುಡಿಬೋದು ಜ್ಯೂಸ್, ಇಲ್ಲಾಂದ್ರೆ ನಾವು ಮೋಲ್ಡಿಗೆ ಹಾಕಿ ಐಸ್ ಕ್ರೀಮು ಮಾಡ್ಕೋಬೋದು. ಸ್ನೇಹಿತರೆ ನೋಡ್ರಿ, ಜ್ಯೂಸ್ ರೆಡಿ ಆತ. ನೋಡ್ರಿ ಈಕಿ ಎಷ್ಟು ಖುಷಿಯಾಗ್ಬಿಟ್ಟಾಳ. ಸ್ನೇಹಿತರೆ ನೋಡ್ರಿ, ಇಷ್ಟ ಮಾಡ್ಕೊಂಡು ಸದ್ಯ ಕುಡಿಬೇಕಂದ್ರೆ ಇದನ್ನು ಇಷ್ಟ ಮಾಡಿ ಕುಡಿಬೋದು. ಮತ್ತು ಇಲ್ಲ ನಾವು ಸ್ಟೋರ್ ಮಾಡ್ಕೊಳ್ತೀವಂದ್ರೆ ಇದನ್ನೇನು ಮಾಡಬೇಕು, ಸ್ವಲ್ಪ ಬೇಯಿಸ್ಕೊಳ್ಬೇಕು ಸ್ನೇಹಿತರೆ. ಇದನ್ನು ಮ್ಯಾಂಗೋ ಪ್ಯೂರಿ ಬೇಯಿಸ್ಕೊಂಡು ನಂತರ ನಾವು ಇದಕ್ಕೆ ಮತ್ತೆ ಬೇಕಂದ್ರೆ ಸ್ಟೋರ್ ಮಾಡಿ ಇಟ್ಕೋಬೇಕು ತಣ್ಣೀರು ಬೆರೆಸಿ. ನೋಡಿರಿ, ಇದನ್ನು ಇಷ್ಟ ಜ್ಯೂಸ್ ಥರನೂ ಕುಡಿಬೋದು ಸ್ನೇಹಿತರೆ. ನೋಡಿರಿ, Mango ಜ್ಯೂಸ್ ರೆಡಿ ಆಯಿತು, ಇಷ್ಟನ್ನು ಕುಡಿಬೋದು.
ಹೋಗ ಶಂಬಾಲಿಗೆ.
ಈಗ ಮೋಲ್ಡಿಗೆ ಹಾಕೋದು ನೋಡಿರಿ, ಅಷ್ಟ ಮಾಡಿ ಮೋಲ್ಡಿಗೆ ಹಾಕ್ಬೋದು. ನಿಮ್ಮ ಕಡೆ ಬೇರೆ ಹಣ್ಣಿದ್ರೆ ನೀವು ಬೇರೆ ಹಣ್ಣನ್ನು ಬಳಸಿ ಮಾಡ್ಬೋದು ಐಸ್ ಕ್ರೀಮ್. ನಮ್ಮ ತನು ನೆಕ್ಸ್ಟ್ ನನಗೆ ಕಲ್ಲಂಗಡಿ ಸ್ಟ್ರಾಬೆರಿದು ಹೇಳಾಳು, ಬಟ್ ಈಗ ಹಣ್ಣಿಲ್ಲ ಮನ್ಯಾಗ. ಐ ತಡಿ, ಅದನ್ನು ಹಾಕ್ಬೇಕಮ್ಮ, ಆಮೇಲೆ ಹಾಕೋದು ಅದನ್ನು.
ಕಲ್ಲಂಗಡಿದು ಬರ್ತೈತಿ.
ಈಗ ನೋಡಿರಿ, ಇದ್ರೊಳಗೆ ಮೋಲ್ಡೊಳಗೆ ಹಾಕೋದು. ಒಂದು 3-4 ತಾಸರ ಬೇಕು ರೀ ಇವು ಐಸ್ ಕ್ರೀಮ್ ಆಗಕ್ಕೆ. ಐಸ್ ಆಗ್ಬೇಕಲ್ರಿ, ಅವು ಸ್ವಲ್ಪ ಟೈಮ್ ಹಿಡಿತೈತಿ. ಈ ಮೋಲ್ಡೊಳಗೆ ಹಾಕಿ ಇಟ್ಬಿಟ್ರೆ ನಮ್ಗೆ ಮ್ಯಾಂಗೋ ಕ್ಯಾಂಡಿ ಐಸ್ ರೆಡಿ ಆಗ್ತಾವೆ ನೋಡಿರಿ. ನೋಡಿರಿ ಸ್ನೇಹಿತರೆ, ಈಗೇನೈತಿ ತಮ್ಮಲ್ಲಿ ಚಲಗಿಲಿ ಇದು ಕೊಟ್ಟಿರ್ತಾರಲ್ರಿ, ಇದನ್ನು ಇದಕ್ಕೆ ಇಡೋದು ಇಷ್ಟೇ. ಈಗ ನಮ್ಮ ತನು ಮಾತ್ರ ಇದಾಗೋ ಮಟನ್ ನನ್ನೇನು ಸಡ್ಲು ಬಿಡಂಗಿಲ್ಲ ರೀ, ಆಕಿ ನಿಂತು ಬಿಟ್ಟಾಳ ಇಲ್ಲಿ.
ಆಕಿನ ಜೋಡಿ ಇನ್ನೊಬ್ಬ ಕುಂತಾಳ ತಿನ್ನಾಕ ದೊಡ್ಡ ತಂಗಿ.
ಹಾಂ ಹಾಂ, ಈ ಐಸ್ ಕ್ರೀಮ್ ತಿನ್ನಾಕ ಇಲ್ಲೊಂದು ಗಡಿ ಐತಿ. ಇಲ್ಲಿ ನೋಡ್ರಿ, ಇಲ್ಲಿ ಇಷ್ಟು ವೇಟ್ ಮಾಡಾಕತ್ತಾಳ ಅಂದ್ರೆ ಇನ್ನೊಬ್ರು ವೇಟ್ ಮಾಡತ್ತಾರ, ಇಲ್ಲೇ ಕುಂತಾರ ಇವರು ಐಸ್ ಕ್ರೀಮ್.
ತಿನ್ನಾಕ.
ಹೌದಾ, ಹೆಂಗೆ ರೆಡಿ ಆಕಾವ ತಡಿ ನೋಡೇ ಬಿಡೋಣ ಟೇಸ್ಟ್ ಅಂಥೇಳಿ. ಸೊ ಇದನ್ನೇನು ಮಾಡ್ತೀನಿ ನಾನೀಗ ಫ್ರೀಝರ್ನಾಗ ಇಡ್ತೀನಿ. ಫ್ರೀಝರ್ನಾಗ ಇಟ್ಟು ಒಂದು 3 ತಾಸರ ಬಿಡ್ತೀನಿ ಸ್ನೇಹಿತರೆ, ಅಂದ್ರೆ ಅದು ಐಸ್ ಆಗ್ತೈತಿ. ಓಕೆ, ಮಕ್ಕೊಂಬಿಡೋದನ್ನ ಇದನ್ನಿಟ್ಟ.
ಮುಕ್ಕುಂಡ. ಅಯ್ಯ.
ಏನು ಮಾಡೋದು?
ಹಂಗ ತುಂಬ ಕಣ್ಬಿಡ್ರೆ ಮತ್ತ ಅಟ್ಟೆ ತಿನ್ಬಿಡಿರಿ.
ಐಸ್ ಕ್ರೀಮ್ ಆಗೋಮಂತ ಸುಮ್ಮನೆ ಕುಂತು ಬಿಡೋದು, ಆಮೇಲೆ ತಿಂದು ಬಿಡೋದು, ಹೌದಲ್ಲ?
ಮಕ್ಕೊಂದು ನಿದ್ದೆನೇ ಬರೋದಿಲ್ಲ ಈಕಿಗೆ ಐಸ್ ಆಗೋಮಟ.
ನೋಡ್ರಿ ನಮ್ಮ ತನು ಹೆಂಗದಾಳ.
ನಂಗ ನಿತ್ತಿನ ಬರಡಿಯ.
ಬರೋದಿಲ್ಲ ಇವತ್ತು, ಐಸ್ ಆಗೋ ಮಟ್ಟ ನಿದ್ದೆ ಬರೋದಿಲ್ಲ ಅದು. ಇದನ್ನು ಫ್ರೀಝರ್ನಾಗ ಇಡ್ತೇನೆ ನೋಡ್ರಿ. ಈಗ ನೋಡ್ರಿ ಸ್ನೇಹಿತರೆ, ಫ್ರೀಝರ್ನಾಗ ಇಟ್ಟೀನಿ.
ಎಷ್ಟು ಖುಷಿ ಗೊತ್ತೈತಿ.
ಆಮ್ಯಾಗ ಐಸ್ ಹೆಂಗೆ ರೆಡಿ ಆಗ್ತೈತಿ ನೋಡೋಣಂತ. ನಾನು ಫಸ್ಟ್ ಟೈಮ್ ಮಾಡೀನಿ, ನಿಮ್ಗೆ ಶೇರ್ ಮಾಡ್ಕೊಳ್ತೀನಿ ಹೆಂಗದು ಐಸ್ ಕ್ರೀಮ್ ಅಂತ.
ಮುಸ್ತೇನೆ.
ಈಗ ನೋಡ್ರಿ Mango ಜ್ಯೂಸ್ ಕುಡಿಯೋಣಂತ ಒಂದೆರಡು ಐಸ್ ಕ್ಯೂಬ್ ಹಾಕಾಕತ್ತೀನಿ ನೋಡ್ರಿ. ಈಗ ಏನೈತಿ, ಈಗ ನೋಡ್ರಿ ಜ್ಯೂಸ್ ಹಾಕೊಳ್ಳೋಣ ಇದಕ್ಕೆ. ಐಸ್ ಕ್ಯೂಬ್ ಹಾಕಿ
ಮತ್ತೆ ನಂಗೆ
ಕುಡಿ. ಏನಾಗೈತೆ ಹೇಳ? ಸೂಪರ್ ಚಲೋ ಆಗೈತಿ ಜ್ಯೂಸ್. ಹ್ಞೂ ಕುಡಿ.
ನಾನು ಹಿಂಗೆ ಹಿಂಗೆ ಮಾಡಿದ್ದೆ ನಾನು ಐಸ್ ಕರಗಲಿ ಅಂತ ಹೇಳಿ. ನನ್ನ ತಾನು ನನಗೆ ಮಾಡಕ್ಕೆ ಹೋದ್ ಹಿಂಗೆ ಕರಗಿಲ್ಲ.
ಹ್ಞೂ ಇರಲಿ ಬಿಡಮ್ಮ. ಸ್ನೇಹಿತರೆ, ಏನಿಲ್ಲ ಅಂದ್ರೂ ಒಂದು 4 ಗಂಟೆ ಆಗೈತೆ ನೋಡ್ರಿ ಇಟ್ಟು ನಾವು ತೆಗ್ದೇವೀಗ. ನಮ್ಮ ತನು ಊಟ ಮಾಡಿ ಮಲ್ಕೊಂಡು ಎದ್ಲು. ಕಾವೇರಿ ಕೂಡ ಬಂದ್ಲ ಅಷ್ಟ್ರೋಗ.
ಹಾಯ್ ಫ್ರೆಂಡ್ಸ್, ಐಸ್ ಕ್ರೀಮ್ ತಿನ್ನಾಕ ಬಂದೇನಿ.
ಲಘು ಬಂದಾಳ ಇವತ್ತು. ಹಾಂ, ಅದಕ್ಕೆ ಈಗ ಓಪನ್ ಮಾಡತ್ತೀವಿ ನೋಡ್ರಿ ನಾವು. ಹಿಂಗೆ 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 ಸ್ವಲ್ಪ ಹಿಂಗೆ ಹಿಂಗೆ ಮಾಡ್ತೀವಿ. ಹಾಂ, ಇದನ್ನು ಹಿಂಗೆ ಹಿಂಗೆ ಮಾಡ ಸ್ವಲ್ಪ. ಮಾಡಿದಿ ನೋಡಿ. ವಾವ್
ನೋಡಿಲ್ ತನು,
ವಾವ್, ಇದು ಬಿಡೆ, ಇದು ಬಿಟ್ಬಿಡುದು.
ಮಸ್ತ್ ಆಗ್ಯಾವಲ್ಲ ತನು? ಮಸ್ತ್ ಆಗ್ಯಾವ.
ಹಾಂ, ಚಲೋ ಆಗ್ಯಾವ.
Mango ice cream ಮಸ್ತ್ ಆಗ್ಯಾವ. ಹ್ಞೂ
ಸೂಪರ್ ಸ್ವೀಟ್ ಆಗ್ಯಾವನ? ಇಲ್ಲ ಆಗ್ಯಾವ.
ಹ್ಞೂ, ಮಸ್ತ್ ಆಗ್ಯಾವ. ಮಾವಿನ ಹಣ್ಣು ತಿನ್ನಂಗೆ ಆಗತೈತಿ.
ಒಂದ ಹಣ್ಣು ಮಾಡಿ
ಮಸ್ತ್ ಆಗೈತ್ಲ?
ಮಕ್ಕೊಂಡಾಳ ಏನಕ್ಕೆ. ಬಿಸಿಲು ಹೋದ್ಮೇಲೆ ಮತ್ತೆ ಮಜಾ ಬರೋದಿಲ್ಲ
ಹ್ಞೂ.
ನೋಡ್ರಿ. ಮಂಜಕ್ಕ ಅವ್ರಿಗೆ ಕೊಡೋಣ, ಭಾಳ ವೇಟ್ ಮಾಡಿದ್ರು ಅವರು. ಮಂಜಕ್ಕ ಅವ್ರು, ಅವ್ರಿಗೆ ಕೊಡೋಣ. ತೋರ್ಸು ತನು, ಐಸ್ ಕ್ರೀಮ್ ತೋರ್ಸು.
ಐಸ್ ಕ್ರೀಮ್ ತೋರ್ಸ.
ಬಾಲ್ ಮಾಡ್ ಕೈ.
ಯಾಕೆ?
ನೋಡಿ ಐಸ್ ಕ್ರೀಮು.
ಬಿಸ್ಲಾಗ ಹೋಗಿ ಓಟ್ ಹಾಕಿ ಬಂದಿದ್ದಕ್ಕೆ ಐಸ್ ಕ್ರೀಮ್ ಅದು.
ಹಾಂ, ಐಸ್ ಕ್ರೀಮ್ ಗಿಫ್ಟ್.
ನೋಡ್ರಿ, ಓಟ್ ಹಾಕಿ ಬಂದೇವಿ.
ನಾವು ಕುಡಿಕತ್ತೀನಿ ಹಿಂಗೆ.
ಸ್ಟೇಟಸ್ ಹಾಕ್ಲಿ ನೀನು ಫೋಟೋ ತಕೊಂಡ್.
ಹಾಂ, ಏನು ಹಾಕೋದು ಅದನ್ನು ಬಳ ತೋರ್ಸ್ಕೊಂತ. ಹೆಂಗಾಗ್ಯಾವು ಐಸ್ ಕ್ರೀಮು?
ಮಸ್ತಾಗ.
ಸೂಪರ್ ಆಗ್ಯಾವು.
ತನ್ನೊಂದು ನಾನೇ ತಿಂತೇನೆ.
ನೋಡ್ರಿ ಹೆಂಗೆ ಬಂದವು ಕ್ಯಾಂಡಿ. ಅಡ್ಡಿ ಇಲ್ಲ, ನಮಗೂ ಐಸ್ ಕ್ರೀಮ್ ಮಾಡಕ್ಕೆ ಬಂತು ನೋಡ್ರಿ. ಫ್ರಿಜ್ ಇದ್ರೆ ಮಕ್ಳಿಗೆ ಈ ಥರ ಎಲ್ಲ ಮಾಡಿಕೊಡ್ಬೋದು ಮನ್ಯಾಗ. ಟ್ರೈ ಮಾಡಿರಿ, ಏನು ಭಾಳ ಕೆಲಸ ಇಲ್ಲ, ಸಿಂಪಲ್ ಐತಿ, ಚಲೋ ಐತಿ ತನು.
ಅದ ಇಲ್ಲೇ ಕಟ್ಟ ನೋಡೋಣ.
ಯಾವ್ದು ಹಾಡು? ಮತ್ ಬೇಬಿ ಹತ್ತಿದೆ ಅದು.
ಬೇಬಿ ಬ್ಯಾಡ.
ಯಾವ್ದು ಬ್ಯಾಡೆ ಅಂದ್ರೆ?
ಯಾ ಬೇಬಿ
ಆ ಬೇಬಿ ಅಂದಿ?
ಬೇಬಿ ತಿಂದಿ.
ಬೇಬಿ ಅಂದಿನಿ, ಹೇಳ್ತೇನೆ ನಾ ಫೋನ್ ಹಚ್ಚಿ. ಬೇಬಿ ಅಂದೆ ಹೌದಿಲ್ಲ? ಹೇಳ್ತೇನೆ ಹೇಳ್ತೇನೆ ನಾ, ಬೇಬಿ ಅಂದಿ ನೀನು. ಇತ್ತೆಲ್ಲ ಕರಿಬೇಡ ಮಾವು, ಮಾಡಿ ಡ್ಯಾನ್ಸ್. ಏ ಇದು ಮಾಡ್ತೀವಿ, butterfly butterfly where are you going,
Butterfly, butterfly, ಮೇರಾ ಗಾರ್ಡನ್, madam.
you going out in the garden ಮಾಡ್ತೀಯ ಹಚ್ಲಿ? ಭುವಿ ಎಷ್ಟು ಚಂದ ನೋಡ.
थोड़ा थोड़ा
ಅದು ಹಳೆ ಫೋನ್ ಇಟ್ಕೊಂಡ್ರ.
ಸ್ನೇಹಿತರೆ, ಸಾಯಂಕಾಲದ ಟೈಮ್ ಆರಾಮ್ ಗಾಳಿಗೆ ಹೊರಗಡೆ ಕುತ್ಕೊಂಡಿದ್ದೀವಿ. ನಮ್ಮ ತನಗ ಸೀರೆದು ಭಾಳ ಹುಚ್ಚು. ಏನಾದರೂ ಒಂದು ದುಪ್ಪಟ್ಟ ಏನಾದರೂ ಸಿಕ್ತಂದ್ರೆ ನೋಡ್ರಿ, ಆಕಿನ ಉಟ್ಕೊಂಡಾಳ ನೋಡ್ರಿ ಸೀರೆನ, ಕಾಟನ್ ದುಪ್ಪಟ್ಟ. ಈಗ ಡಾನ್ಸ್ ಮಾಡಕತ್ತಾರು ಬಟರ್ಫ್ಲೈ ಬಟರ್ಫ್ಲೈದು. ನಮಗೆ ಕಾಪಿರೈಟ್ ಬೀಳ್ತೈತಲ್ಲ, ಹೀಗಾಗಿ ಮತ್ತು ನಾನು ಅದನ್ನು ಮ್ಯೂಟ್ ಮಾಡಿ ನಾನು ಮಾತಾಡತ್ತೀನಿ ನೋಡ್ರಿ. ಸ್ಟೆಪ್ ನೋಡಿ ನೋಡಿ ಮಾಡಕತ್ತಾಳು. ಆಕಿಗೆ ಡಾನ್ಸಿಂದ ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟ್ ಐತಿ, ನಿಮಗೂ ಗೊತ್ತನೇ ಐತಿ. ಯಾವುದೇ ಡಾನ್ಸ್ ನೋಡಲಿ ಬಿಡೋದನ್ನ ಎಲ್ಲ ಸ್ಟೆಪ್ ನೆನ್ಪಿಟ್ಕೊಂಡು ಮಾಡ್ತಾನೆ ಇರ್ತಾಳೆ. ಕಾವೇರಿನೂ ಸೀರಿಯಲ್ ನೋಡತ್ತಿದ್ಲು ಸ್ನೇಹಿತರೆ, ಮತ್ತು ಈಕಿ ಕೇಳುತ್ಲಿಕ್ಕಿಗೆ ಸಾಂಗ್ ಹಾಕಿಕೊಟ್ಲು ನೋಡ್ರಿ. ಇಲ್ಲಿ ನೋಡಿ, ರಾತ್ರಿ 9:30 ನಮ್ಮ ತನೂನ್ ಬಿಡಾಕ್ ಹೊಂಟೇವಿ ನೋಡ್ರಿ ನಮ್ಮ ಅವ್ರ ಮನೆಗೆ. ನಿಂದ್ರವಳ ನಮ್ಮ ಮನೆಗೆ ಹೊಕ್ಕೇನಿ ಹೊಕ್ಕೇನಿ ಅಂತ ಗಂಟು ಬಿದ್ದಾಳ, ಬಿಟ್ಟು ಬರೋಣ ಅಂತ. ಹೌದಲ್ ತನು?
ಗಂಡ ಮನೆ ಬಿಟ್ಟು ಬಂದಂಗೆ ಆತ.
ಹಾಂ, ಬಂದ್ವಿ ಅವ್ರ ಮನೆ ಹತ್ತತ್ರ ಅದೇವಿ. ಅಪ್ಪಗೂ ಸ್ವಲ್ಪ ಆರಾಮಿರಲಿಲ್ಲ, ಭೇಟಿಯಾಗಿ ಬಂದ್ರ ಅಂತ ಬಂದೆ. ಹೋಗಿ ಬರೋಣ ಬರ್ರಿ.
ಇನ್ನೂ ಮಕ್ಕೊಂಡಿಲ್ಲ.
ಇಲ್ಲೇ ನೋಡ್ರಿ, ಮ್ಯಾಲೆ ಹೋದ್ರೆ ತಂಗಿ ಮನೆ, ಇಲ್ಲಿಂದನ ತಂಗಿ ಮನೆ.
ಇಲ್ಲಿ ಬಂದು ಕೂತಿ ಅಲ್ಲೆಲ್ಲ ಹುಡ್ಕೊಳತ್ತಾನ. ಆ
ಹಾಂ ಹಾಂ, ಹಗ್ಲಿ ಮಾಡ್ತೇವೆ, ರಾತ್ರಿ ಮಾಡಿಲ್ಲಲ್ಲ ಅದಕ್ಕೆ.
ಸತ್ಯ ಒದ್ರಾತ ನಡಿತಿನ ತಗೋಬೇಕು.
ಎಲ್ಲದಾನ? ಹಾಂ, ಇಲ್ಲಿ ಕುಂತ ನೋಡಿ ನೀವ. ಹಾಂ ಹಾಂ, ನೀವು ಹೋನಿ ಹೊಕ್ಕನ್ ಮನೆಗೆ.
ಹ್ಮ್ ಏಕೆ?
ಏಯ್ ಗೋಳಂಬಟ ಗೋಳಂಬಟ,
ಇವ್ರು ಖುಷಿ ಆಗೈತ್ ನೋಡು. ಎಲ್ಲಿ ಹೋಗಿದ್ಲ ಯವ್ವ ಇಷ್ಟೊಂದ್ ಮಟ್ಟ ಈಗ ಬಂದಲ್ಲಿ ಕೆಲ್ಸ.
ನಿನ್ನ ಮಗಳು ನಿಂದಿರ್ತಾಳ ನೆನಪ ನೆನಪಾದ್ರೆ
ಈಗ ಮನೆಗೆ ಹೋಗೋಣ ನಾಕ. ಏ ಗುಂಡು
ಕಳಿಸಿ ಬರ್ಬಾ ಅತ್ತಿ, ಕಳಿಸಿ ಬರ್ಬಾ ಅತ್ತಿ.
ಮೇರಿ
ತರುಣ್ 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 ಎಲ್ಲಿ? ಬೋಳ್ಗುಂಡ
ಮೆರಿಂಡ ಪೆಪ್ಸಿ
ಬೋಳ್ಗುಂಡ.
ಇವನು ಬೇರೆ ಈಕೆ ಬೇರೆಕ, ಈಕೆ ಬೇರೆ ಅವನು ಬೇರೆ.
ಆ
ಅವ್ವ
ಏ ನೋಡಕ್ ಸೇಮ್ ಅಕ್ಕಾರವ್ರೆ.
ಅದೆಲ್ಲ ಇವು ಬೇರೆ ಇವು ಬೇರೆನ ಅಕ್ಕ ನೋಡಿದ್ರೆ ಗೊತ್ತಕ್ಕ.
ಹೇ ಏನ್ಲೇ ಮೆರಿಂಡಾ?
ಇವನ್ ಹನಿ ಏರ. ಅಯ್ಯೋ ಅಯ್ಯೋ, ನಿನ್ನ ಮೇಲಿಂದನ ಮೇಲಿಂದ ಮೇಲಿಂದ ಮೇಲಿಂದ
ಮಕ್ಕೊಂಡ್ರಿ? ಆಕಿನ್ ಬಿಡಾಕ್ ಬನ್ನಿ, ಮನೆ ಬರ್ತೇನಂದ್ಲ, ಹಂಗ ಬನ್ನಿ. ಆರಾಮ ಅನ್ಸತ್ತೇನ ಒಂದಿಟ್ಟೆ?
ಏನು ವಿಚಾರ ನಾಳೆ ಬಂದು ಚೆಕ್ ಮಾಡಿ ವಿಚಾರ ಮಾಡು.
ಹಾಂ, ಮೆಡ್ಸಿನ್ ಏನು ಕೊಟ್ಟಿಲ್ಲ ಅವ ಮೊದ್ಲಿನ ಅಷ್ಟೇ, ಅವನ್ನ ತಗೋರಿ ಅಂದಾರ. ಹಾಂ, ಕಫ?
ಆಯ್ತು ಆಯ್ತು.
ಹ್ಞೂ ಹ್ಞೂ ನಾಳೆ ಒಯ್ತಾ ಅಂದನ ಬ್ಲಡ್?
ಹ್ಞೂ, ಮನೆಗೆ ಐತೆ.
ಹ್ಞೂ, ನೆನಪಿರಲಿ ಮತ್ತು ಏನಾರು ತಿಂದ್ಗಿಂದಿರಿ, ಯಾಕಂದ್ರೆ ಆಕಿದು ಮತ್ತು ಲೇಟ್ ಡ್ಯೂಟಿ ಅಲ್ಲ,
ನಾಷ್ಟಾ ಚಾ ಕೊಡ್ಬೇಡ ಅಂದಾರ.
ಅದ ಲಕ್ಷ್ಯ ಇರಲಿ. ಚುಟ್ಟ ಸೇದ್ಬೇಡ್ರಿ, ಚುಟ್ಟ ತೆಗೆದಿಟ್ರಿ ಇಲ್ಲ ಸಾಕಿನ್ನ. ಇನ್ನು ಕಸುವು ಇದು ಆತದ, ತಡಿದಿಲ್ಲ ಏನದ, ಬಿಟ್ಟು ಬಿಡ್ರಿ ಆರಾಮ ಸಿವಿ ಅನ್ಸಿದ್ದು ಊಟ ಮಾಡ್ಕೊಂತ. ಇಲ್ಲಾಂದ್ರೆ ನಡ್ದ್ರ ನಡ್ರಿ ಅಲ್ಲೊಂದು 2 ದಿನ ಈ ಕಡೆ ಮಸ್ತ್ ಐತಿ ಹವಾ. ಹಾಂ, ಅಲ್ಲ ಬದ್ಲಿ ಆಕೈತಿ. ಹಾಂ, ಅಲ್ಲ ಅಲ್ಲೇ ಏನು ಈಗೇನು ಟಿವಿ ಇಲ್ಲ ಅನ್ನಂಗಿಲ್ಲ, ಟಿವಿನೂ ಐತಿ, ಎಲ್ಲ ಐತಿ. ಹೊಸ ಜಾಗ ಒಂದಿಟ್ಟು ಬದ್ಲಿ ಆದಂಗೆ ಅನಿಸ್ತೈತಿ.
ಬಂದ್ರಿ
ಹಾಂ, ಏನು ಬೇಕು ಅದನ್ನು ಬಿಸಿದು ಬಿಸಿದು ಒಂದಿಟ್ಟು ಮಾಡ್ಕೊಡ್ತೇನೆ.
ಬರ್ರಿ.
ಬಾಯಿ ರುಚಿನೂ ಬದ್ಲಿ ಆದಂಗೆ ಆಕತಿ.
ಆರಾಮಾಗೈತೇನ್ರಿ?
ಮಂಜವ್ವ
ಅಲ್ಲಿ ಬರ್ರಿ, ನಾವು ಇರ್ತೇವೆ ಅಂತ ಮಾತಾಡ್ಕೋತ ಕುಂದ್ರುನಂತೆ.
ಏ ಮನೆ ಎಲ್ಲರೂ ಹೊಕ್ಕೈತೆ ಅವ್ರದ್ದು.
ಮನೆಯಲ್ಲಿ ಹೋಗುದಿಲ್ಲ, ಇದು ಇಲ್ಲೇ ಇರ್ತೈತಿ.
ಹೊಟ್ಟೆ ನಿಂದ್ರಂಗಿಲ್ಲ ನೋಡ ಆಕಿನ.
ಒಂದ್ ಅನ್ನ ಕರ್ಕೊಂಬ ಇದು ಚೇಂಜ್ ಆಕೈತಿ.
ಅಲ್ಲೇ ಇಂಜೆಕ್ಷನ್ ಮಾಡ್ಕೊ ಹೋದ್ರ ಕುಂದ್ರದಿಲ್ರಿ.
ಕುಂದ್ರುದಿಲ್ಲ, ಅದನ್ನೇ ಹೇಳಿಲ್ಲ ನಿನಗೆ.
ನಿಮ್ಮ ಮನೆ ಏನಾರ ಹೋಗತ್ತನ? ಇದು ಇಲ್ಲೇ ಇರ್ತೈತೇನ್ರಿ?
ನಾನು ಅದೇ ಹೇಳ್ತೀನಿ, ಬದ್ಲಿ ಆಕೈತೆ ಬರ್ರಿ ಒಂದು 4 ದಿನ ಆ ಕಡೆ ಅಂತ ಹೇಳಿ.
ದವಾಖಾನೆಗೆ ಹೋಗ್ಬೇಕು, ದವಾಖಾನೆಗೆ ಹೋಗ್ಬೇಕು, ಹೋಗಿ
ಆ ಹ್ಮ್ ದವಾಖಾನೆ ಹೋಗಿದ್ರಲ್ಲ ನಿನ್ನೆ?
ಇವತ್ತು ನಾಳೆ.
ಬ್ಲಡ್ ಟೆಸ್ಟ್ ನಾಳೆ ಹೋಯ್ತಾ ಅಂತ ರಿಪೋರ್ಟ್ ತೊಗೊಂಡು ಹೋಗೋರು ಸಂಜೆ ಮುಂದೆ. ಮುಂಜಾನೆರ ಕಫಾನ ಅದೇ, ಕಫ ಆತಂದ್ರೆ ಊಟನ ಮಾಡೋದಿಲ್ಲ ಅವ್ರೆ.
ಕಪ್ಪ ಅದ.
ಮೊದಲ ತಿನ್ನೋದು ಇಟ್ಟ ಅದನ್ನು ಬಿಟ್ಬಿಡ್ತಾರೆ.
ಅಲ್ಲೇ ಬರ್ರಿ ಒಂದ್ 2 ದಿನ.
ಹಾಂ,
ಈಗ ಬರ್ತೀರ್ನೆ?
ನಾನು ದವಾಖಾನೆಗೆ ಹೋಗ್ಬೇಕು.
ನಾ ದವಾಖಾನೆ ಹೋಗಿ ಅಲ್ಲೇ ಬರ್ತೀರಿ ಸೀದಾ?
ಹ್ಞೂ.
ಹ್ಞೂ, ಬರ್ತಾರಂತ ಕರೆನ ಸುಳ್ಳು ಮತ್ರಿ.
ಅದೇ ಹೇಳಾತೇನೆ ಬರ್ರಿ ಅನ್ನತೇನೆ.
ಒಂದ್ 2 ದಿನ ದಾರೆ ಜಾಗ ತಪ್ಪ.
ಬದ್ಲಿದ ಚೇಂಜ್ ಅನ್ನಿಸ್ತೈತಿ.
ಹಾ, ಏನ್ ಮಾಡತ್ತೀರಿ ಮೇಡಮರ? ಯವ್ವ, ನಿನ್ ಮಗನ ಅಬ್ರೊಳಗ ಇದ್ದೀವಿ. ನಿನ್ ಮಗನ ಅಬ್ರ.
ಬರ್ತೇನಂದ್ರಿ.
ಸ್ನೇಹಿತರೆ ನೋಡಿದ್ರಲ್ಲ, ಅಪ್ಪ ಕಡೆ ಬಂದಿದ್ದೆ. ಸ್ವಲ್ಪ ಕಫ ಭಾಳಾಗಿ ಹಾಸ್ಪಿಟ್ಲಿಗೆ ಹೋಗಿದ್ರು ಅವ್ರು ನಿನ್ನೆ ದಿವಸ. ಅದಕ್ಕೋಸ್ಕರ ಹಂಗಾರಿಕಿನ ಬಿಟ್ಟಂಗೂ ಆತು, ಅವ್ರನ್ನೂ ವಿಚಾರಿಸ್ಕೊಂಡಂಗೆ ಆತಂತ ಬಂದೆ. ಚುಟ್ಟ ಬಿಡಂದ್ರೆ ಬಿಡಂಗಿಲ್ಲ ಸ್ನೇಹಿತರೆ. ಚುಟ್ಟ ಸಲುವಾಗಿನ ಅವ್ರಿಗೆ ಒಂದು ಸ್ವಲ್ಪ ಕಫ ಭಾಳ ಅಂದ್ರೆ ಭಾಳ ಕೂಡ್ತೈತಿ. ಕಫ ಆಗುತ್ತಲೆ ಅಂದ್ರೆ ಎದೆ ತುಂಬ್ದಂಗೆ ಆಗ್ತೈತಲ್ಲ, ಊಟ ಬಿಟ್ಬಿಡ್ತಾರೆ. ಊಟ ಬಿಡುತ್ತಲೆ ಅಂತಂದ್ರೆ ಮೊದಲು ಸಿಕ್ಕಾಪಟ್ಟೆ ಅವರಿಗೆ ಟ್ಯಾಬ್ಲೆಟ್ಸ್ ಅದಾವು, BP ಶುಗರ್ದು ಎಲ್ಲ ಅವು ಟ್ಯಾಬ್ಲೆಟ್ಸ್ ತೊಗೋಬೇಕು. ಊಟ ಬಿಟ್ಬಿಟ್ಲೆ ಅಂದ್ರೆ ಶಕ್ತಿ ಎಲ್ಲ ಕುಂದು ಬಿಡ್ತೈತಿ. ಮೊದಲೇ ಸ್ವಲ್ಪ ವೀಕ್ ಅವ್ರು, ಹಿಂಗಾಗಿ ಭಾಳ ತ್ರಾಸ ಮಾಡ್ಕೊಂಡ್ಬಿಡ್ತಾರೆ. ಚುಟ್ಟ ಬಿಡಂದ್ರೆ ಒಟ್ಟನೂ ಬಿಡಂಗಿಲ್ಲ. ಹಂಗಾರೆ ನಡೀರಿ ಒಂದು 4 ದಿವಸ ನನ್ನ ಮನೆಗೆ ನಡೀರಿ, ಅಲ್ಲೇ ಆರಾಮಾಗಿ ಒಂದು 2 ದಿನ ಇದ್ದು ಬರೀರಿ ಅಂತ. ಜಾಗ ಬದಲಿ ಆಗ್ತೈತಿ, ಏನಾದರೂ ಒಂಚೂರು ಬೇರೆ ಬೇರೆದು ಮಾಡಿಕೊಡ್ತೀನಿ, ಒಂದು ಸ್ವಲ್ಪ ರುಚಿನೂ ಚೇಂಜ್ ಆಕೈತಲ್ಲ. ಇಲ್ಲಿ ದಿನ ಮಾಡೇ ಮಾಡಿರ್ತಾರೆ, ಬರ್ರಿ ಹಂಗಾರೆ ಹೋಗಿ ಬರೋಣ, ಒಂದು 2 ದಿನ ಇದ್ದು ಬರೋಣ ಅಂತಂದ್ರೆ ಒಟ್ಟು ಅಂದ್ರೆ ಒಟ್ಟು ಹ್ಞೂ ಅನ್ನಂಗಿಲ್ಲ ನೋಡ್ರಿ. ಒಟ್ಟು ಅಂದ್ರೆ ಹ್ಞೂ ಬರ್ತೇನೆ ನಡೀವ ಅಂತ ಒಟ್ಟು ಅನ್ನಂಗಿಲ್ಲ ಸ್ನೇಹಿತರೆ. ಏನು ಮಾಡಬೇಕು ಗೊತ್ತಾಗಂಗಿಲ್ಲ. ಇಲ್ಲೇ ನೋಡ್ರಿ ನಮ್ಮ ತರುಣ ಗಾಳಿಗೆ ಎಂಥ ಚಂದ ಆಟ ಆಡಕತ್ತಿದ್ದ. ಈಗ ಒಂಚೂರು ಏನಾರ ಆಸರ ಸಿಕ್ಕರೆ ಎದ್ದು ನಿಲ್ಲಕ್ಕೆ ಹೋಗ್ತಾನೆ, ಎದ್ದು ನಿಲ್ಲಕ್ಕೆ ಟ್ರೈ ಮಾಡಕತ್ತಾನ ಈಗ. ಮತ್ತು ಭಾಳ ಅಂದ್ರೆ ಭಾಳ ಚೂಟಿ ರೀ ನಮ್ಮ ತನುನ್ಕಿನೂ ಚೂಟಿ ಅದಾನ. ನೋಡ್ರಿ ಹೆಂಗೆ ನೋಡ್ತಾನೆ, ಇಲ್ಲಿ ನೋಡು ಫೋಟೋ ತೆಗಿತೀನಂತಲೇ ನೋಡಕತ್ತಾನ ನೋಡ್ರಿ. ಸೊ ಇದಾಗಿತ್ತು ನೋಡ್ರಿ ಸ್ನೇಹಿತರೆ ಇವತ್ತಿನ ಬ್ಲಾಗ್. ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೋತೀನಿ. ಮತ್ತೊಂದು ಬ್ಲಾಗೊಂದಿಗೆ ಭೇಟಿ ಆಗ್ತೀನಂತ. ಧನ್ಯವಾದಗಳು ಸ್ನೇಹಿತರೆ.